ಕಾಂಗ್ರೆಸ್ ಅಲ್ಪಸಂಖ್ಯಾತ ತುಷ್ಟೀಕರಣ ಧೋರಣೆಯಿಂದಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಅರಾಜಕತೆ ಉಂಟಾಗಿದ್ದು, ಯಾರು ತಪ್ಪು ಮಾಡ್ತಾರೋ ಅವರ ರಕ್ಷಣೆಗೆ ಸರ್ಕಾರ ನಿಂತಿರುವುದು ದುರ್ದೈವ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶನಿವಾರ ಬಿಸಿ ರೋಡಿನ ಬ್ರಹ್ಮಶ್ರೀ ನಾರಾಯಣಗುರು ಮಂದಿರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಇವರು, ಬಿಜೆಪಿ ಎಂದೂ ಕೂಡ ಅಲ್ಪಸಂಖ್ಯಾತ ವಿರೋಧಿಯಲ್ಲ ಎಂದು ಸ್ಪಷ್ಟಪಡಿಸಿದ್ರು. ಕೇವಲ ಮತಕ್ಕೋಸ್ಕರ ಅಲ್ಪಸಂಖ್ಯಾತ ಸಮುದಾಯದ ಓಲೈಕೆಯನ್ನ ಕಾಂಗ್ರೆಸ್ ಮಾಡ್ತಿದೆ. ಶಾಲಾ ಕಾಲೇಜಿಗೆ ಹೋಗುವ ಹೆಣ್ಮಕ್ಳನ್ನ ಸುರಕ್ಷಿತವಾಗಿ ಮನೆಗೆ ಮರಳುತ್ತಾಲ ಎಂಬ ಆತಂಕ ಎದುರಾಗಿದೆ. ನರೇಂದ್ರ ಮೋದಿ ಪರ ಹಾಡು ಬರೆದಾತನ ಮೇಲೆ ಹಲ್ಲೆಯಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಬಿಜೆಪಿ ಕಾರ್ಯಕರ್ತರಿಗಷ್ಟೇ ಅಲ್ಲ, ಜನರು ಭಯದಿಂದ ನರಳುತ್ತಿದ್ದಾರೆ ಎಂದರು. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಇಪ್ಪತ್ತೆಂಟು ಸ್ಥಾನಗಳಲ್ಲೂ ಗೆಲುವು ನಿಶ್ಚಿತ. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಮೂರು ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ತಮ್ಮ ತಂದೆ ಬಿಎಸ್ ಯಡಿಯೂರಪ್ಪ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯೊಂದಿಗಿನ ಅವಿನಾಭಾವ ಸಂಬಂಧವನ್ನ ಮೆಲುಕು ಹಾಕಿದ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯ ದೇವದುರ್ಲಭ ಕಾರ್ಯಕರ್ತರಲ್ಲಿ ಹಿಂದುತ್ವದ ರಕ್ತ ಕನಕನದಲ್ಲೂ ಹರಿಯುತ್ತಿದೆ ಎಂದು ಹೇಳಿದ್ರು. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಅಭಿವೃದ್ಧಿಶೀಲ ವಿಕಸಿತ ದಕ್ಷಿಣ ಕನ್ನಡ ಜಿಲ್ಲೆಯ ನಿರ್ಮಾಣ ಮಾಡುವುದು ತನ್ನ ಗುರಿ. ಎಲ್ಲರನ್ನ ಒಟ್ಟಾಗಿ ಕರೆದುಕೊಂಡು ಹೋಗಿ ಹಿಂದುತ್ವದ ಆಧಾರದೊಂದಿಗೆ ಜಿಲ್ಲಾ ಅಭಿವೃದ್ಧಿ ಮಾಡುವ ನಳಿನ್ ಕುಮಾರ್ ಕಟೀಲ್ ಅವಧಿಯಲ್ಲಿ ಆದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮುಂದುವರಿಸುವೆ ಎಂದರು. ಇನ್ನು ದೇಶದ ಭದ್ರತೆ ಹಾಗೂ ಮುಂದಿನ ಪೀಳಿಗೆಗಾಗಿ ನಡೆಯುವಂತಹ ಚುನಾವಣೆ ಇದಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಬೇಕಾಗಿದ್ದು, ವಿಧಾನಸಭಾ ಚುನಾವಣಾ ಸಂದರ್ಭ ತನಗೆ ತೋರಿದ ಪ್ರೀತಿ ವಿಶ್ವಾಸವನ್ನ ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೂ ನೀಡಿ ಅತ್ಯಧಿಕ ಅಂತರದ ಮತಗಳಿಂದ ಅವರನ್ನು ಗೆಲ್ಲಿಸುವಂತೆ ಶಾಸಕ ರಾಜೇಶ್ ನಾಯ್ಕ ಉಳ್ಳಿಪಾಡಿ ಅವರು ಮನವಿಯನ್ನ ಮಾಡಿದ್ರು. ಇನ್ನು ಈ ಸಂದರ್ಭ ಹಿರಿಯ ಆರ್ಎಸ್ಎಸ್ ಮುಖಂಡ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್, ಕಮಲಾ ಪ್ರಭಾಕರ್ ಭಟ್, ಸುಲೋಚನಾ ಜಿಕೆ ಭಟ್, ಮಾಧವ ಮಾಫೆ, ಸಂದೇಶ್ ಶೆಟ್ಟಿ, ವಿಕಾಸ್ ಪುತ್ತೂರು ಮೊದಲಾದವರು ಉಪಸ್ಥಿತರಿದ್ದರು.
ಭ್ರಷ್ಟಾಚಾರ ಎಲ್ಲ ಕಡೆಗಳಲ್ಲೂ ಭ್ರಷ್ಟಾಚಾರ. ನಾನು ಸೈನ್ಯದಲ್ಲಿ ಕೆಲಸ ಮಾಡಿ ಬಂದವನಾಗಿ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ, ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಈ ದೇಶದಲ್ಲಿ ಕಾಶ್ಮೀರದಲ್ಲಿ ಸಮಸ್ಯೆ, ಪೂರ್ವೋತ್ತರ ರಾಜ್ಯದಲ್ಲಿ ಸಮಸ್ಯೆ, ನಕ್ಸಲ್ ಸಮಸ್ಯೆ, ಈ ದೇಶದ ಎಲ್ಲ ಮಹಾನಗರಗಳಲ್ಲಿ ಬಾಂಬ್ ದಾಳಿಗಳ ಸಮಸ್ಯೆ, ನಾವೆಲ್ಲ ಒಂದು ರೀತಿಯಲ್ಲಿ ಭಯಭೀತರಾಗಿ ಮಾತಾ ಬದುಕ್ತಾ ಇರುವಂತಹ ಪರಿಸ್ಥಿತಿ ಇತ್ತು. ಪ್ರಧಾನ ಮಂತ್ರಿ ಅವರು ಮಾಡಿದ ಸಾಧನೆ ಏನಂದ್ರೆ, ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ಒಳಗೆ ಅದೇ ಆಡಳಿತ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು, ಅದೇ ಅಧಿಕಾರಿಗಳನ್ನು ಉಪಯೋಗಿಸಿಕೊಂಡು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ಕೊಟ್ಟಿದ್ದಾರೆ, ಭಯೋತ್ಪಾದನೆ ಮುಕ್ತ ಆಡಳಿತವನ್ನು ಕೊಟ್ಟಿದ್ದಾರೆ, ಹಿಂದೂಗಳ ಸ್ವಾಭಿಮಾನದಿಂದ ಬದುಕುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಸನ್ಮಾನ್ಯ ಪ್ರಧಾನಮಂತ್ರಿಯವರ ತಾಕತ್ತು. ನಾನು ಈ ಸಂದರ್ಭದಲ್ಲಿ ಎಲ್ಲರ ಹತ್ರ ವಿನಂತಿ ಮಾಡೋದು, ನಾವು ಪ್ರಧಾನಮಂತ್ರಿಯವರಿಗೆ ಶಕ್ತಿ ತುಂಬಿದಾಗ, ನಾವು ಪ್ರಧಾನಮಂತ್ರಿಯವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸ್ಥಾನಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರು ನಮ್ಮ ಶಕ್ತಿ ಆಧಾರದಲ್ಲಿ, ಮತದಾರರ ಶಕ್ತಿ ಆಧಾರದಲ್ಲಿ, ಕಾರ್ಯಕರ್ತರವರಿಗೆ ಕೊಟ್ಟಂತ ಪ್ರೀತಿ ವಿಶ್ವಾಸ ಶಕ್ತಿ ಆಧಾರದಲ್ಲಿ ಯಾವ ಸಮಸ್ಯೆಗಳು ಈ ರಾಷ್ಟ್ರದಲ್ಲಿ ಇತ್ಯರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತ ಒಂದು ಪರಿಸ್ಥಿತಿ ಪರಿಸ್ಥಿತಿ ಇದ್ದಾಗ ಆ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡುವಂತ ಕೆಲಸವನ್ನು ಕಳೆದ ಹತ್ತು ವರ್ಷದಲ್ಲಿ ಮಾಡಿದ್ದಾರೆ.
ಬಂಧುಗಳೇ, ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಅವನ ಪ್ರಾಣ ಪ್ರತಿಷ್ಠೆಯಾಗಿ ಆ ಭವ್ಯ ರಾಮ ಮಂದಿರದ ನಿರ್ಮಾಣ ಇರ್ಬೋದು, ಎಲ್ಲ ಕೆಲಸಗಳು ಈ ದೇಶದಲ್ಲಿ ಇತ್ಯರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಇತ್ತು. ಒಂದ್ಸಲ ನೀವು ಯೋಚನೆ ಮಾಡಿದ್ರೆ ತುಂಬಾ ಬಂಧುಗಳು ರಾಮ ಮಂದಿರದ ಹೋರಾಟದಲ್ಲಿ ಭಾಗವಹಿಸಿದವರು, ಕರಸೇವೆಗೆ ಹೋದವರಿದ್ದಾರೆ. ನಮಗೆ ಸಂಶಯ ಇತ್ತು, ನಮಗೆ ಸಂಶಯ ಇತ್ತು ರಾಮ ಮಂದಿರ ನಮ್ಮ ಜೀವಮಾನದಲ್ಲಿ ಆಗ್ತದೆ ಇಲ್ವಾ ಅಂತ. ಇನ್ನೆಷ್ಟು ವರ್ಷಗಳ ಕಾಲ ಇದಕ್ಕೆ ಹೋರಾಟ ಮಾಡಬೇಕು, ಇನ್ನೆಷ್ಟು ವರ್ಷಗಳ ಕಾಲ ರಾಮನನ್ನ ಅವನ ಜನ್ಮಭೂಮಿಯಲ್ಲಿ ನೋಡುವಂತ ಒಂದು ಕಾಲ ಬರಬೇಕು ಅನ್ನುವಂಥದ್ದನ್ನ ನಾವೇ ಯೋಚನೆ ಮಾಡ್ತಾ ಇದ್ದೇವೆ. ಆದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಇಚ್ಛಾಶಕ್ತಿ, ನಾವು ಅವರಿಗೆ ಕೊಟ್ಟಿರುವಂತಹ ಶಕ್ತಿ ಆಧಾರದಲ್ಲಿ ಅವರು ಕಾನೂನಿನ ವ್ಯಾಪ್ತಿಯ ಒಳಗೆ ಜನರ ಮಾನಸಿಕತೆಯನ್ನು ಅದಕ್ಕೆ ಪೂರಕವಾಗಿ ತೊಡಗಿಸಿಕೊಂಡು ಅಲ್ಲಿ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಯಾದ ಅಯೋಧ್ಯೆಯ ಅಯೋಧ್ಯೆ ರಾಮಲಲ್ಲನ ಪ್ರಾಣ ಪ್ರತಿಷ್ಠೆ ಮಾಡುವುದರ ಜೊತೆಗೆ ಆ ಭವ್ಯವಾದ ರಾಮ ಮಂದಿರವನ್ನು ಮಾಡಿ, ನಾನು ಈ ಸಂದರ್ಭದಲ್ಲಿ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ, ಪ್ರಭು ಶ್ರೀರಾಮಚಂದ್ರನ ಆ ರಾಮ ಮಂದಿರ ಏನಿದೆಯಾ, ಪ್ರಾಣ ಪ್ರತಿಷ್ಠೆ ಏನಿದೆಯಾ, ಅದು ಭಾರತದ ಅಮೃತ ಕಾಲಕ್ಕೆ ಇಟ್ಟಿರುವಂತಹ ಮುಹೂರ್ತ, ಇದು ಭಾರತದ ಅಮೃತ ಕಾಲಕ್ಕೆ ಇಟ್ಟಿರುವಂತಹ ಮುಹೂರ್ತ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಬಂಧುಗಳೇ, ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಅದು ಭಾರತದ ಕಾಲ, ಭಾರತದ ಸನಾತನವಾದ ಹಿಂದುತ್ವದ ಅಸ್ಮಿತೆಯ ಕಾಲ. ಹಿಂದೂ ಜೀವನ ಪದ್ಧತಿ ಇಡೀ ವಿಶ್ವಕ್ಕೆ ಒಂದು ಶಾಂತಿ ಸಹಬಾಳ್ವೆಯನ್ನು ಕೊಡಬಲ್ಲದು, ಇಡೀ ವಿಶ್ವಕ್ಕೆ ಒಂದು ಮಾರ್ಗದರ್ಶನ ಕೊಡುವಂತ ಒಂದು ಕಾಲ ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ. ಹಾಗಾಗಿ ಚುನಾವಣೆ ಅತ್ಯಂತ ಮಹತ್ವಪೂರ್ಣವಾದಂತಹ ಚುನಾವಣೆ. ಈ ಚುನಾವಣೆ ಈ ರಾಷ್ಟ್ರವನ್ನ ಗೆಲ್ಲಿಸುವ ಚುನಾವಣೆ. ನರೇಂದ್ರ ಮೋದಿ ಅವರನ್ನು ಗೆಲ್ಲಿಸುವ ಮುಖಾಂತರ ನಾವು ಈ ರಾಷ್ಟ್ರವನ್ನು ಗೆಲ್ಲಿಸುವ ಗೆಲ್ಲಿಸುವವರಿದ್ದೇವೆ. ಬಂಧುಗಳೇ, ತುಂಬಾ ವಿಷಯಗಳನ್ನು ಕವಿತಾ ಸನಿಲ್ ಅವರು ಹೇಳಿದ್ರು. ಯಾವ ರೀತಿಯ ಪರಿಸ್ಥಿತಿ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ನಿರ್ಮಾಣ ಮಾಡಿದೆ ಅಂದ್ರೆ, ಇಷ್ಟೊಂದು ಸೋಗಲತ್ರವರ ಪರಿಸ್ಥಿತಿ ರಾಜ್ಯದಲ್ಲಿ ಯಾವ ರೀತಿ ಇದೆ? ಕಳೆದ ಒಂದು ವರ್ಷದಲ್ಲಿ ಈ ರಾಷ್ಟ್ರ ವಿರೋಧಿ ಮಾನಸಿಕತೆಯನ್ನು ನಿರಂತರವಾಗಿ ಪ್ರದರ್ಶನ ಮಾಡ್ತಾ ಇರುವಂತಹ ಕಾಂಗ್ರೆಸ್ನ ಪ್ರಮುಖರನ್ನ ನಾವು ನೋಡ್ತಾ ಇರ್ಬೋದು. ನನಗೆ ದುಃಖ ಆಗೋದು, ಯಾವುದೋ ಒಬ್ಬ ಕಿಡಿಗೇಡಿ ವಿಧಾನಸೌಧದ ಒಳಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳಿದ್ರು ಒಂದು ಮಾತು. ಆದ್ರೆ ದುಃಖ ಆಗ್ತಾ ಇರೋದೇನೋ, ಖೇದ ಆಗ್ತಾ ಇರೋದೇನೋ, ಕೋಪ ಬರ್ತಾ ಇರೋದು ಯಾವುದಕ್ಕೆ ಅಂದ್ರೆ, ಕಾಂಗ್ರೆಸ್ನ ಬೂತ್ ಅಧ್ಯಕ್ಷನಿಂದ ಹಿಡಿದು ರಾಷ್ಟ್ರೀಯ ಅಧ್ಯಕ್ಷನವರೆಗೆ ಅದನ್ನು ಕನಿಷ್ಠ ಖಂಡಿಸುವಂತಹ ಸೌಜನ್ಯ ಕಾಂಗ್ರೆಸ್ನವರಿಗಿಲ್ಲ. ಅವರ ದಾರ್ಶನಿಕ ಇರಬಹುದು. ನಮ್ಮ ಹೋರಾಟ ಇರುವುದು ಈ ರೀತಿಯ ರಾಷ್ಟ್ರ ವಿರೋಧಿ ಮಾನಸಿಕತೆಯ ವಿರುದ್ಧ. ಹಾಗಾಗಿ ಬಂಧುಗಳೇ, ನಾನು ಅತ್ಯಂತ ಸ್ಪಷ್ಟವಾಗಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಮುಂದಿನ ಐದು ವರ್ಷಗಳ ಕಾಲ, ಐದು ದಿನಗಳ ಮುಂದಿನ ಐದು ದಿನಗಳು ನಮ್ಮ ಜೀವಮಾನದ ಅತ್ಯಂತ ಮಹತ್ವಪೂರ್ಣ ಐದು ದಿನಗಳು, ಈ ರಾಷ್ಟ್ರದ ಭವಿಷ್ಯವನ್ನು ನಿರ್ಮಾಣ ಮಾಡುವಂತಹ ಮುಂದಿನ ಐದು ದಿನಗಳು. ನಾವು ಹೋದಲ್ಲಿ ಬಂದಲ್ಲಿ ನರೇಂದ್ರ ಮೋದಿ ಅವರ ಬಗ್ಗೆ, ಈ ರಾಷ್ಟ್ರದ ಬಗ್ಗೆ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ, ಕಮಲದ ಹೂವಿನ ಬಗ್ಗೆ ಹೋದಲ್ಲಿ ಬಂದಲ್ಲಿ ಮಾತನಾಡುವಂತ ಅವಶ್ಯಕತೆ ಇದೆ. ಕಾಂಗ್ರೆಸ್ ಬಂದ್ರೆ ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನ ನಾವು ಕರ್ನಾಟಕದ ಮತದಾರರಿಗೆ ಹೇಳುವಂತ ಅವಶ್ಯಕತೆ ಇಲ್ಲ, ಬಂಟ್ವಾಳದ ಮತದಾರರಿಗಂತೂ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇದನ್ನು ನಾವು ಹೋದಲ್ಲಿ ಬಂದಲ್ಲಿ ಹೇಳಿ ಮುಂದಿನ ಐದು ದಿನಗಳ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿ ಅವರಿಗೋಸ್ಕರ, ಈ ರಾಷ್ಟ್ರಕ್ಕೋಸ್ಕರ, ಭಾರತೀಯ ಜನತಾ ಪಾರ್ಟಿಗೋಸ್ಕರ ನಮ್ಮ ಸಮಯವನ್ನು ಮುಡಿಪಾಗಿಟ್ಟು ಈ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಜಯವನ್ನು ಭಾರತೀಯ ಜನತಾ ಪಾರ್ಟಿಗೆ ತಂದುಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ನಮಗೆ ವಿಶ್ವಾಸ ಇದೆ, ಕರ್ನಾಟಕದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾವು ಗೆಲ್ಲಿಸಿಕೊಂಡು ಪ್ರಧಾನಮಂತ್ರಿ ಅವರಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡುವರಿದ್ದೇವೆ. ಹಾಗಾಗಿ ಮುಂದಿನ ಐದು ದಿವಸಗಳ ಕಾಲ ನಾವೆಲ್ಲ ಒಂದೇ ಸಂಕಲ್ಪದಲ್ಲಿ ಪ್ರಧಾನಮಂತ್ರಿಯವರ ಅಬ್ಕಿ ಬಾರ್ ಚಾರ್ ಸೌ ಪಾರ್ನ ಸಂಕಲ್ಪ ಏನಿದೆ ಅದಕ್ಕೆ ಶಕ್ತಿ ತುಂಬಿಸುವ ಕೆಲಸವನ್ನು ಮಾಡಬೇಕಂತ ಅತ್ಯಂತ ಕಳಕಳಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ನಿಮಗೆ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಹಿರಿಯರು, ನಮ್ಮ ರಾಜ್ಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಎಲ್ಲ ಪ್ರಮುಖರು, ನಮ್ಮ ಸಂಘ ಪರಿವಾರದ ಪ್ರಮುಖರು, ತಾವೆಲ್ಲ ಕಾರ್ಯಕರ್ತರು ಪ್ರೀತಿ ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟಿದ್ದೀರಿ. ನನಗೊಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದೀರಿ, ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ನಾನು ಅತ್ಯಂತ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ನಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನ, ಮತದಾರರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುವ ಕೆಲಸವನ್ನು ನಾನು ಮಾಡ್ತೇನೆ. ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನು ಉಳಿಸುವ ಕೆಲಸವನ್ನ, ಮತದಾರರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಸರಿಯಾದ ರೀತಿ ಸ್ಪಂದನೆ ಮಾಡುವಂತಹ ಒಂದು ಶಕ್ತಿಯನ್ನ ಆ ಪೊಳಲಿ ತಾಯಿ ರಾಜರಾಜೇಶ್ವರಿ ನನಗೆ ಕೊಡ್ಲಿ ಅಂತ ಕೈ ಮುಗಿದು ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಈ ಜಿಲ್ಲೆಗೆ ಒಂದು ಸಾಮರ್ಥ್ಯ ಇದೆ, ಶಕ್ತಿ ಇದೆ. ಈ ಜಿಲ್ಲೆಯ ಜನರು ಸ್ವಾಭಿಮಾನಿಗಳು. ಹಾಗಾಗಿ ಆ ಸ್ವಾಭಿಮಾನಕ್ಕೆ, ಸಾಮರ್ಥ್ಯಕ್ಕೆ, ಶಕ್ತಿಗೆ ತಕ್ಕದಾದಂತಹ ಒಂದು ವೇದಿಕೆಯನ್ನ ನಮ್ಮೆಲ್ಲ ಶಾಸಕರ ಸಹಕಾರದೊಂದಿಗೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ
ಯಾರ್ದು ಕೂಡ ಬಯೋಡೇಟಾ ಇರೋದಕ್ಕೆ ಸಾಧ್ಯ ಇಲ್ಲ. ಐವತ್ತೆಂಟು ಗೋಲ್ಡ್ ಮೆಡಲ್, ಹದಿನೆಂಟು ಸಿಲ್ವರ್ ಮೆಡಲ್, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನು ಹೊತ್ತು ಇಲ್ಲಿ ಮೇಯರ್ ಆಗಿ ಅವರದೇ ಆದಂತ ಒಂದು ಶಕ್ತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಅವರ ಜೊತೆ ಜೊತೆಯಲ್ಲಿ ಇವತ್ತು ಗಂಗಾಧರ್ ಪೂಜಾರಿ ಅವರು, ಅವರು ಕೂಡ ಎರಡು ಬಾರಿ ಕಾರ್ಪೊರೇಟರ್ ಆಗಿ ಸೇವೆ ಸಲ್ಲಿಸಿರ್ತಾರೆ. ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರಿರ್ತಕ್ಕಂಥದ್ದು ತುಂಬಾ ಸಂತೋಷ ತಂದುಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲೆ ಜೆಡಿಎಸ್ ಪಕ್ಷದ ಜಿಲ್ಲೆಯ ಯುವ ಅಧ್ಯಕ್ಷ ಆಗ್ತಕ್ಕಂಥ ಹರ್ಷಿತ್ ಸುವರ್ಣ ಅವರು ಕೂಡ ಇದ್ದಾರೆ. ಅವರು ಕೂಡ ಮತ್ತೊಮ್ಮೆ ಸಂದರ್ಭ ಸ್ವಾಗತವನ್ನು ಕೋರ್ತಾ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇಡೀ ದೇಶದಲ್ಲಿ ಒಂದು ನರೇಂದ್ರ ಮೋದಿಜಿ ಅವರ ಪರವಾದಂತ ಒಂದು ವಾತಾವರಣ ನೋಡ್ತಾ ಇದ್ದೇವೆ. ಯಾವ ರೀತಿ ನರೇಂದ್ರ ಮೋದಿಜಿ ಅವರ ಪರವಾಗಿ ಒಲವಿದೆ ಅನ್ನೋದಕ್ಕೆ ಅದಕ್ಕೆ ವಯಸ್ಸಿನ ಇತಿಮಿತಿಗಳಿಲ್ಲ. ಒಂದು ಉದಾಹರಣೆ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ದಿನ ಎಂಟು ದಿನ ಆಯಿತು, ಮೈಸೂರು ಜಿಲ್ಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಹಿರಿಯ ಮುಖಂಡರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಪಕ್ಷದಲ್ಲಿ ದುಡಿತಾ ಇರ್ತಕ್ಕಂಥವ್ರು, ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರನ್ನ ಮೂರು ಬಾರಿ ಭೇಟಿ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕಂದ್ರೆ ಮರುದಿನ ಸಮಯನೂ ಕೂಡ ನಿಗದಿ ಆಗಿದೆ, ಕಾರ್ಯಕ್ರಮ ಯೋಜನೆ ಆಗಿದೆ. ಮಾರುದಿನ ಪಕ್ಷ ಸೇರ್ ಸೇರ್ಪಡೆ ಆಗಬೇಕು. ಹಿಂದಿನ ದಿನ ರಾತ್ರಿ ನಾನು ಹೋಗಿದ್ದೆ ಮೈಸೂರಿಗೆ, ಅವ್ರನ್ನ ಕರೆಸಿ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡಿದೆ. ಅವರು ಆಯ್ತು ಅಣ್ಣ, ನಾನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋದಿಲ್ಲ, ಬಿಜೆಪಿ ಉಳ್ಕೊಳ್ತೇನೆ ಅಂತ ಹೇಳಿ ತನ್ನ ನಿರ್ಧಾರವನ್ನ ಬದಲಾವಣೆ ಮಾಡಿ ಬಿಜೆಪಿ ಉಳ್ಕೊಂಡ್ರು. ಆದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶನ ಏನ್ ಹೇಳಕ್ ಹೊರಟಿದ್ದೇನೆ ಅಂತ ಹೇಳಿದ್ರೆ, ನಿಮ್ಮ ವಿಜಯಣ್ಣ ರಾಜ್ಯದ ಅಧ್ಯಕ್ಷರವ್ರನ್ನ ಬಲವಂತ ಮಾಡಿ ಪಕ್ಷದ ಉಳಿಸ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಸೇರ್ಬೇಕು ಅಂತ ಹೊರಟಿದ್ದ. ಅವನ ಮಗಳು ಎಂಟನೇ ತರಗತಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿ, ಎಂಟನೇ ತರಗತಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ಅವರ ಮಗಳು ತನ್ನ ತಂದೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾ ಇದ್ದಾರೆ, ಮರುದಿನ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತೇಳಿ ಆ ಪುಟ್ಟ ಬಾಲಕಿಗೆ ಗೊತ್ತಾದಾಗ ಅವ್ರ ತಂದೆ ಕೈಯನ್ನು ಹಿಡ್ಕೊಂಡು ಗಟ್ಟಿಯಾಗಿ ಅಳ್ತಾಳೆ. ಅಪ್ಪ, ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿ ಪಕ್ಷ ಬಿಟ್ಟು ಹೋಗ್ಬೇಡ, ಕೆಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಡ, ನೀನ್ ನರೇಂದ್ರ ಮೋದಿ ಜೊತೆ ಇರ್ಬೇಕು ಅನ್ನೋ ಮಾತನ್ನ ಸ್ವಂತ ಅವರ ಮಗಳು ಹೇಳ್ತಾಳೆ. ಇದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ಮತ್ತೊಬ್ಬರಲ್ಲ, ಎಂಟನೇ ತರಗತಿ ಓದ್ತಾ ಇರ್ತಕ್ಕಂಥ ಬಾಲಕಿಯಲ್ಲೂ ಕೂಡ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಬಗ್ಗೆ ಇರ್ತಕ್ಕಂಥ ಒಂದು ಆತ್ಮವಿಶ್ವಾಸ, ಆ ಪುಣ್ಯಾತ್ಮನ ಬಗ್ಗೆ ಇರ್ತಕ್ಕಂಥ ಒಂದು ಗೌರವ ಯಾವ ರೀತಿ ಇದೆ ಅನ್ನೋದಕ್ಕೆ ಉದಾಹರಣೆ ಕೊಟ್ಟಿದ್ದೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಸಂತೋಷ ಆಗಿದೆ. ರಾಜ್ಯದ ಅಧ್ಯಕ್ಷನಾಗಿ ಮೂರನೇ ಬಾರಿಗೆ ದಕ್ಷಿಣ ಕನ್ನಡಕ್ಕೆ ನಾನು ಭೇಟಿಯನ್ನು ಕೊಡ್ತಾ ಇದ್ದೇನೆ. ಅದು ಯಾಕೋ ಏನೋ ಗೊತ್ತಿಲ್ಲ ನನಗೆ, ದಕ್ಷಿಣ ಕನ್ನಡ ಬರಬೇಕು ಅಂತಂದ್ರೆ ಅದೇನೋ ಒಂದು ರೀತಿಯ ಆನಂದ. ಅದರಲ್ಲೂ ಕೂಡ ವಿಶೇಷವಾಗಿ ಪೂಜ್ಯ ತಂದೆಯವರಿಗೆ ಯಡಿಯೂರಪ್ಪನವ್ರಿಗೂ ದಕ್ಷಿಣ ಕನ್ನಡಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಯಾವಾಗಲೇ ಮಂಗಳೂರಿಗೆ ಬಂದ್ರು ಕೂಡ ವಾಪಸ್ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ಅಂತ ಒಂದು ದೇವತುಲ್ಯವಾದಂತ ಕಾರ್ಯಕರ್ತರು ಕೂಡ ಇರ್ತಕ್ಕಂಥ ನಮ್ಮ ಪಕ್ಷದಲ್ಲಿ ತುಂಬಾ ಹೆಮ್ಮೆ ತರ್ತಕ್ಕಂಥ ವಿಚಾರ. ನಾನು ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಯಾವ ರೀತಿ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಸಾಧನೆಗಳು ಏನು ಅನ್ನೋದನ್ನ ಈಗ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ. ಸಮಯದ ಅಭಾವ ಇದೆ. ಅದು ಒಂದೊಂದು ಸತ್ಯ. ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನವೂ ಸಹ ವಿಶ್ರಾಂತಿಯನ್ನ ಪಡೆದುಕೊಳ್ಳದೇನೆ, ಒಂದು ದಿನವೂ ಕೂಡ ವಿಶ್ರಾಂತಿಯನ್ನ ಪಡೆದುಕೊಳ್ಳದೇನೆ ಸ್ವತಃ ಪುಣ್ಯಾತ್ಮ ನರೇಂದ್ರ ಮೋದಿಜಿ ಹೆತ್ತಂತ ತಾಯಿಯೂ ಕೂಡ ಅವರಿಂದ ದೂರ ಆದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಅಹಮದಾಬಾದ್ ಹೋಗ್ತಾರೆ, ಒಂದೆರಡು ಗಂಟೆಗಳ ಕಾಲ ಅಂತ್ಯ ಸಂಸ್ಕಾರ ಎಲ್ಲವೂ ಕೂಡ ಗೌರವ ಮುಗಿಸ್ತಾರೆ. ಮರುಕ್ಷಣ ಹೋಗಿ ದೆಹಲಿನಲ್ಲಿ ಪ್ರಧಾನಮಂತ್ರಿ ಕಚೇರಿಯಲ್ಲಿ ಕೂತ್ಕೊಂಡು ಈ ದೇಶವನ್ನ, ದೇಶದ ಬಗ್ಗೆ ಚಿಂತನೆಯನ್ನ ಮಾಡ್ತಾರೆ. ಇದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಒಂದು ಕಳಕಳಿ. ಅವ್ರು ಯಾರು ಕೂಡ ಮಾತನ್ನ ಹೇಳ್ತಾ ಇರ್ತಾರೆ, ನಾನು ಈ ದೇಶದ ಪ್ರಧಾನಮಂತ್ರಿ ಅಲ್ಲ, ಪ್ರಧಾನ ಸೇವಕ ಅಂತಕ್ಕಂಥದ್ದು. ಕೇವಲ ಮಾತಾಡ್ತಕ್ಕಂಥದ್ದಲ್ಲ. ನನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ನನ್ನ ಭಾರತೀಯ ಜನತಾ ಪಾರ್ಟಿ ಏನು ನಮ್ಮ ಮ್ಯಾನಿಫೆಸ್ಟೋನಲ್ಲಿ, ಪ್ರಣಾಳಿಕೆಯಲ್ಲಿ ಯಾವ್ಯಾವ ಅಂಶಗಳನ್ನ ಉಲ್ಲೇಖ ಮಾಡಿದ್ದೇವೋ ಪ್ರತಿಯೊಂದು ಅಂಶಗಳನ್ನು ಸಹ ಚಾಚು ತಪ್ಪದೆ ಅದನ್ನು ಅನುಷ್ಠಾನ ತಂದಿರ್ತಕ್ಕಂಥ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಆ ಕಾರಣಕ್ಕೋಸ್ಕರನೇ ಒಬ್ಬ ಪ್ರಧಾನಮಂತ್ರಿ ಹತ್ತು ವರ್ಷಗಳ ನಂತರವೂ ಸಹ ಆ ಪ್ರಧಾನಮಂತ್ರಿಗಳ ಜನಪ್ರಿಯತೆ ದುಪ್ಪಟ್ಟಾಗಿದೆ ಅಂತ ಹೇಳಿದ್ರೆ ಕಾರಣ ನುಡಿದಂತೆ ನಡೆದಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಆ ಕಾರಣಕ್ಕಾಗಿಯೇ ಅವರ ಜನಪ್ರಿಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇದು ಕೇವಲ ಈ ದೇಶದಲ್ಲಿ ರಾಜ್ಯದಲ್ಲ, ಜಗತ್ತಿನಲ್ಲಿ ನರೇಂದ್ರ ಮೋದಿಜಿಯವರನ್ನ ಅವರ ನಾಯಕತ್ವವನ್ನು ಮೆಚ್ಚುತ್ತಾ ಇದ್ದಾರೆ. ಹಾಗಾಗಿ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರ್ತದೆ. ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಅದನ್ನು ಯಾರೂ ಕೂಡ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆ ಜೊತೆಗೆ ಅದರ ಜೊತೆ ಜೊತೆಗೆ ನಮ್ಮ ಮಂಗಳೂರು ದಕ್ಷಿಣ ಕನ್ನಡ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ವಿಜಯಭೇರಿಯನ್ನ ಬಾರಿಸ್ತಾರೆ, ಅದು ಯಾವುದೇ ರೀತಿಯ ಅನುಮಾನ ಇಲ್ಲ. ಕಾರಣ ಅಂದ್ರೆ ದಕ್ಷಿಣ ಕನ್ನಡದ ನಮ್ಮ ಪಕ್ಷದ ಕಾರ್ಯಕರ್ತನ ಪ್ರತಿಯೊಬ್ಬ ರಕ್ತದ ಕಣಕಣದಲ್ಲೂ ಕೂಡ ಆಗಿರ್ತಕ್ಕಂಥದ್ದು ಹಿಂದುತ್ವ. ಹಿಂದುತ್ವದ ರಕ್ತ ನಮ್ಮ ಕಾರ್ಯಕರ್ತರಲ್ಲಿ ಆಗಿರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ದೇಶಭಕ್ತರು. ಇವತ್ತು ಯಾವ ರೀತಿ ದೇಶದ ಗಡಿಯನ್ನ ಕಾಯ್ತಕ್ಕಂಥ ಯೋಧ ತನ್ನ ಕುಟುಂಬ, ತನ್ನ ಸರ್ವಸ್ವವನ್ನು ಕೂಡ ಬದಿಗಿಟ್ಟು ಈ ದೇಶದ ರಕ್ಷಣೆಯ ಕೆಲಸವನ್ನು ಯಾವ ರೀತಿ ಯೋಧ ಗಡಿಭಾಗದಲ್ಲಿ ನಿಂತು ದೇಶದ ಗಡಿಯನ್ನ ಕಾಯ್ ಕಾಯೋದ್ರ ಮೂಲಕ ಮಾಡ್ತಾನೋ, ನಾವು ನೀವು ಏನ್ ಕೂತಿದ್ದೇವೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ, ನಮ್ಮ ಮೇಲೆ ಕರ್ತವ್ಯ ಇದೆ, ನಮ್ಮ ಜವಾಬ್ದಾರಿ ಇದೆ. ಈ ಲೋಕಸಭಾ ಚುನಾವಣೆ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ನಮ್ಮ ಅಭ್ಯರ್ಥಿಗಳೇನಿದ್ದಾರೆ, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲುವುದರ ಮುಖೇನ ನರೇಂದ್ರ ಮೋದಿ ಅವರ ಕೈಯ ಬಲಪಡಿಸಬೇಕು ಅನ್ನುವ ಒಂದು ದೃಷ್ಟಿಕೋನ ಇಟ್ಕೊಂಡು, ಸಂಕಲ್ಪ ಇಟ್ಕೊಂಡು ನಾನು ಕೂಡ ಇವತ್ತು ರಾಜ್ಯದಿಂದ ಪ್ರವಾಸ ಮಾಡ್ತಾ ಇದ್ದೇನೆ. ಬಂಧುಗಳೇ, ರಾಜ್ಯದ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗ್ತದೆ, ಭಯವೂ ಕೂಡ ಆಗ್ತದೆ. ಅದ್ ಯಾಕೋ ಗೊತ್ತಿಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ, ಸಿದ್ದರಾಮಯ್ಯ ಬಂದ್ಮೇಲೆ ಬರಗಾಲ, ಇವತ್ತು ಕುಡಿಯ ನೀರಿನ ಹಾಹಾಕಾರ, ದನಕರುಗಳಿಗೆ ಇವತ್ತು ಕುಡಿಯ ನೀರಿನ ಸಮಸ್ಯೆ ಆಗಿದೆ, ನಮ್ಮ ರೈತರು ಪರದಾಡ್ತಾ ಇದ್ದಾರೆ. ಅದು ಒಂದು ಭಾಗ ಆಯಿತು. ಆದ್ರೆ ಮತ್ತೊಂದು ಕಡೆ ಒಂದಾದ್ಮೇಲೆ ಒಂದು ನಡೀತಾ ಇರ್ತಕ್ಕಂಥ ಘಟನೆಗಳು. ಅವತ್ತು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ನಮ್ಮ ಹರೀಶ್ ಪೂಂಜಾ, ರಾಜೇಶ್ ರಾಜೇಶ್ ನಾಯ್ಕ ಎಲ್ಲರೂ ಇದ್ದಾರೆ. ಬೆಳಗಾವಿಯಲ್ಲಿ ಇಡೀ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲಿದೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಹಿಳೆಯನ್ನ ವಿವಸ್ತ್ರಗೊಳಿಸ್ತಕ್ಕಂಥ ಘಟನೆ ಹಾಡು ಹಗಲಲ್ಲಿ ನಡೀತದೆ. ನಾನು ಮೊದಲ ಬಾರಿ ಶಾಸಕ, ರಾಜ್ಯದ ಅಧ್ಯಕ್ಷನಾಗಿ ಹೋಗಿ ತಾಯಿಗೆ ಸಾಂತ್ವನ ಹೇಳ್ಬೇಕು, ಧೈರ್ಯ ಹೇಳ್ಬೇಕು ಅಂತಕ್ಕಂಥ ಇಚ್ಛೆಯಿಂದ ನಾನು ಹೋಗಿ ಆ ತಾಯಿಗೆ ಧೈರ್ಯ ಹೇಳ್ತಕ್ಕಂಥ ಮಾಡ್ತೇನೆ. ಆದ್ರೆ ಅಲ್ಲೇ ಎರಡು ಕಿಲೋಮೀಟರ್ ದೂರದಲ್ಲಿ ಕೂತಿರ್ತಕ್ಕಂಥ ಮುಖ್ಯಮಂತ್ರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆ ತಾಯಿಗೆ ಧೈರ್ಯ ಹೇಳ್ಬೇಕು ಅಂತಕ್ಕಂಥ ಮನಸ್ಸು ಬರೋದೇ ಇಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ.
ವಿಧಾನಸೌಧದಲ್ಲಿ ನಮ್ಮ ಪ್ರಜಾಪ್ರಭುತ್ವದ ದೇಗುಲ ಅಂತ ಹೇಳ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಘೋಷಣೆಯನ್ನ ವಿಧಾನಸೌಧದಲ್ಲಿ ಕೂಗ್ತಾರೆ, ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾರೆ. ಮೊನ್ನೆ ದಿನ ಹುಬ್ಬಳ್ಳಿ ಧಾರವಾಡದಲ್ಲಿ ನೇಹ ಹತ್ಯೆ ಪ್ರಕರಣ, ಇವತ್ತು ಯಾವ್ದೋ ಒಬ್ಬ ಕೋಮಿನ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಹಾಡೋದ್ಮೇಲೆ ಆ ತಾಯಿಯನ್ನ ಒಂದು ಕಗ್ಗೊಲೆ ಮಾಡ್ತಾರೆ. ಮುಖ್ಯಮಂತ್ರಿಗಳು ಗೃಹ ಸಚಿವರು ಹೇಳ್ತಾರೆ ವೈಯಕ್ತಿಕ ಕಾರಣಕ್ಕೆ ಹತ್ಯೆ ಆಗಿದೆ ಅಂತ. ಅಂದ್ರೆ ವೈಯಕ್ತಿಕ ಕಾರಣಕ್ಕೆ ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ಅಥವಾ ಅಲ್ಪಸಂಖ್ಯಾತರು ಹಿಂದಿದ್ದಾರೆ, ದೇಶದ್ರೋಹಿಗಳಿದ್ದಾರೆ, ಕೊಲೆಗಡಕರಿದ್ದಾರೆ ಅಂದ್ರೆ ಅದು ಅಲ್ಪಸಂಖ್ಯಾತರ ಪ್ರಶ್ನೆ ಅಲ್ಲ, ಹಿಂದೂಗಳ ಪ್ರಶ್ನೆ ಅಲ್ಲ. ಯಾರು ತಪ್ಪು ಮಾಡ್ತಾರೆ ತಪ್ಪಿತಸ್ಥರೇ, ಕೊಲೆಗಡಕರು ಕೊಲೆಗಡಕರೇ, ಅಂತವ್ರು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಾಯಂದ್ರು ದೊಡ್ಡ ಸಂಖ್ಯೆಯಲ್ಲಿ ಕೂತಿದ್ವಿ. ಇವತ್ತು ರಾಜ್ಯದಲ್ಲಿ ತಾಯಂದ್ರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಾಲಾ ಕಾಲೇಜಿಗೆ ಹೋಗ್ತಕ್ಕಂಥ ನನ್ನ ಮಗಳು ಸುರಕ್ಷಿತವಾಗಿ ಮನೆಗೆ ಸೇರ್ತಾಳ ಅಂತಕ್ಕಂಥ ಪ್ರಶ್ನೆ ನಮ್ಮ ತಾಯಂದ್ರು ಮಾಡ್ತಕ್ಕಂಥ ಪ್ರಶ್ನೆ ವಾತಾವರಣ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಮೈಸೂರಿನಲ್ಲಿ ನರೇಂದ್ರ ಮೋದಿ ಬಗ್ಗೆ ಹಾಡನ್ನ ಕಟ್ಟಿರ್ತಕ್ಕಂಥ ಯೂಟ್ಯೂಬರ್ ಏನಿದ್ದಾರೆ, ಅವನನ್ನ ಎಳೆದುಕೊಂಡು ಹೋಗಿ ಬಿಯರ್ ಬಾಟಲ್ ತೆಗೆದುಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿ, ಅವನ ಮೇಲೆ ಮೂತ್ರ ವಿಸರ್ಜನೆ ಮಾಡಿ, ಅವನ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಧೈರ್ಯ ಮಾಡ್ತಾರೆ. ಇವತ್ತು ಚನ್ನಗಿರಿಯಲ್ಲಿ ಮೂರು ಜನ ಹತ್ಯೆ ಆಗಿದೆ, ಗದಗ್ನಲ್ಲಿ ಹತ್ಯೆ ಆಗಿದೆ ಮೂರು ಜನ, ಮಡಿಕೇರಿಯಲ್ಲಿ ಕಾರ ಹಾರಿಸ್ಕೊಂಡು ನಮ್ಮ ಕಾರ್ಯಕರ್ತರು ದುರ್ಮರಣ ಆಗಿರ್ತಕ್ಕಂಥ ಕೂಡ ನೋಡ್ತಾ ಇದ್ದೇವೆ. ಯಾಕೆ ಈ ರೀತಿ ಘಟನೆಗಳು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ, ದೇಶದ ಯಾವುದೇ ರಾಜ್ಯದಲ್ಲಿ ನಡೀತಾ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಈ ರೀತಿ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿ ಏನಿದೆ, ಬರದ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ಕೊಡೋದಿಲ್ಲ, ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತಕ್ಕಂಥ ಮನಸ್ಸು ಮಾಡ್ತಾರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಭಗವಂತ ಮೆಚ್ತಾನೆ ರಾಜ್ಯದ ಮುಖ್ಯಮಂತ್ರಿಗಳಾಗಾದ್ರೆ. ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತ ವಿರೋಧಿಗಳಲ್ಲ. ನನ್ನ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಿಂದೂಗಳ ತಾಯಿಯರಿಗೆ ಯಾವ ರೀತಿ ಗೌರವ ಸಿಗ್ತದೋ ಅಲ್ಪಸಂಖ್ಯಾತ ಮಹಿಳೆಗೂ ಕೂಡ ಗೌರವ ಸಿಗಬೇಕು ಅಂತೇಳಿ ಟ್ರಿಪಲ್ ತಲಾಖನ್ನು ಹೊಡೆದಾಕಿರ್ತಕ್ಕಂಥ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಬಗ್ಗೆ ನಾವು ಪಾಠ ಕಲಿತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ನಾನೇನ್ ಹೇಳ್ಕೊಂಡಿದ್ದೇನೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿರ್ತಕ್ಕಂಥ ದುಷ್ಟ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಏನು ಸುರಕ್ಷತೆ ಇವತ್ತು ಸವಾಲಕ್ಕೆ ಸವಾಲನ್ನು ಒಡ್ಡಿರ್ತಕ್ಕಂಥದ್ದು, ನಮ್ಮ ತಾಯಿಗೆ ಸವಾಲಾಗಿ ಒಡ್ಡಿರ್ತಕ್ಕಂಥದ್ದು. ನಮ್ಮ ಹೆಣ್ಣು ಮಕ್ಕಳು ಸುರಕ್ಷಿತ ಮನೆಗೆ ಬರೋದಿಲ್ಲ. ಯಾರು ಏನ್ ಬೇಕಾದ್ರೂ ಮಾಡ್ಬೋದು, ಯಾರು ಕೊಲೆ ಮಾಡಿದ್ರು ಕೂಡ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ರಾಜ್ಯದ ದೌರ್ಭಾಗ್ಯ ಆಗ್ತಕ್ಕಂಥದ್ದು, ದೌರ್ಭಾಗ್ಯ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು. ನಾನು ಲೋಕಸಭಾ ಚುನಾವಣೆ ಬಗ್ಗೆ ಮಾತನಾಡಕ್ ಹೋಗೋದಿಲ್ಲ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಾನು ಪ್ರವಾಸ ಮಾಡಿದ್ದೇನೆ. ಇವರು ಕಾಂಗ್ರೆಸ್ ಪಕ್ಷ ಏನೇ ಗ್ಯಾರಂಟಿ ಕಾರ್ಡ್ಗಳನ್ನು ತೋರಿಸಲಿ ಜನರಿಗೆ, ಯಾವುದೇ ಚೊಂಬನ್ನು ತೆಗೆದುಕೊಂಡೋಗಿ ಜಾಹೀರಾತು ಮೂಲಕ ಜನರ ಮನಸ್ಸನ್ನು ಗೆಲ್ತಕ್ಕಂಥ ಪ್ರಯತ್ನ.
ಭಾರತ್ ಮಾತಾ ಭಾರತೀಯ ಜನತಾ ಪಾರ್ಟಿ ಇಂದಿನ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಇನ್ನು ಬರೀ ಐದು ದಿವಸ ಇದೆ. ನಾವು ಬಹಳಷ್ಟು ಐದು ದಿವಸ ಸಣ್ಣ ವಿಷಯ ಇಲ್ಲ, ಬಹಳಷ್ಟು ಕೆಲಸ ಮಾಡಲಿಕ್ಕೆ ಅವಕಾಶ ಐದು ದಿವಸದಲ್ಲಿ ಇದೆ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಇವತ್ತು ನಮ್ಮ ಯುವ ನಾಯಕ, ರಾಜ್ಯ ಬಿಜೆಪಿಯ ಅಧ್ಯಕ್ಷ, ನಮ್ಮೆಲ್ಲ ಆತ್ಮೀಯ ಮಿತ್ರರಾಗಿರುವಂತ ಬಿ ವೈ ವಿಜಯೇಂದ್ರ ಅವರು ಇವತ್ತು ಬೆಳ್ತಂಗಡಿಯಲ್ಲಿ ನಡೆಯುವಂತ ರೋಡ್ ಶೋಗೆ ಹೋಗುವ ಸಂದರ್ಭದಲ್ಲಿ ನಡುವಲ್ಲಿ ಬಂಟ್ವಾಳದಲ್ಲಿ ಕೂಡ ಕಾರ್ಯಕರ್ತರನ್ನು ಭೇಟಿಯಾಗಬೇಕು. ಈ ಸಂದರ್ಭದಲ್ಲಿ ನಮ್ಮ ಎರಡು ನಾಯಕರುಗಳನ್ನ, ಮಂಗಳೂರಿನ ಮಾಜಿ ಮೇಯರ್ ಆದಂತ ಕವಿತಾ ಸಮೀರ್ ಹಾಗೂ ನಮ್ಮ ಈ ಭಾಗದ ಮುನ್ಸಿಪಲ್ ಮೆಂಬರ್ ಆಗಿರುವಂತಹ ಗಂಗಾಧರ ಪೂಜಾರಿ, ಇವರಿಬ್ಬರು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ ಎಂಬ ಉದ್ದೇಶದಿಂದಾಗಿ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂದಿರುವಂತಹ ಎಲ್ಲ ಹಿರಿಯರೇ ಹಾಗೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ನಾನು ಮಾತಾಡುದಿಲ್ಲ ಅಂತ ಹೇಳ್ತಿದ್ದೆ, ಆದ್ರೆ ಕೆಳಗಿನ ಇನ್ಸ್ಟ್ರಕ್ಷನ್ ಬಂತು ಎರಡು ನಿಮಿಷ ಮಾತಾಡಬೇಕು ಅಂತ. ದಿನನಿತ್ಯ ಕಾರ್ಯಕರ್ತರ ಮನೆ ಬಾಗಿಲಿಗೆ ಹೋಗಿ ದಿವಸಕ್ಕೆ ಹತ್ತು ಇಪ್ಪತ್ತು ಕಡೆ ನಾವು ಮಾತಾಡ್ತೇವೆ. ಅದು ಪುನಃ ಬಂದು ಎಲ್ಲರೂ ಮಾತಾಡಿ ಕೇಳಲಿಕ್ಕೆ ಕೂತಿದ್ದು ನಮ್ಮ ಯುವ ನಾಯಕ ಬಿ ವೈ ವಿಜಯೇಂದ್ರ ಮಾತನ್ನು ಕೇಳುವಂತೆ ಅಲ್ಲಿ ಕೂತಿದ್ರು. ನಮ್ಮ ಅಭ್ಯರ್ಥಿಗಳೇ ವಿಜಯ್ ಚೌಟ್ರವರು ಚೆನ್ನಾಗಿ ನಿಮ್ಗೆಲ್ಲ ಫೀಲ್ ಆಗೋ ತರ ಮಾತಾಡಿದ್ರು. ಅದರಿಂದ ನಾನು ಹೆಚ್ಚು ಹೊತ್ತು ಮಾತಾಡದೆ ತಮ್ಮೆಲ್ಲರೂ ವಿನಂತಿ ಮಾಡ್ತಾ ಇದ್ದೇನೆ, ಈ ಸಲದ ಚುನಾವಣೆ ಬರೇ ಒಂದು ಅಧಿಕಾರಕ್ಕಾಗಿ ಮತ್ತೆ ಮತ್ತೊಂದು ವಿಷಯಕ್ಕಾಗಿರುವ ಚುನಾವಣೆ ಅಲ್ಲ, ಇದು ದೇಶಕ್ಕಾಗಿ ಚುನಾವಣೆ, ನಮ್ಮ ಮುಂದಿನ ಪೀಳಿಗೆಗಾಗಿ ನಡೆಯುವಂತ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಭಾರತೀಯ ಜನತಾ ಪಕ್ಷ ನಮ್ಮ ಅಭ್ಯರ್ಥಿ ಬ್ರಿಜೇಶ್ ಚೌಟರನ್ನು ಗೆಲ್ಲಿಸುವ ಮುಖಾಂತರ ನರೇಂದ್ರ ಮೋದಿಜಿಯವರನ್ನ ಬಲಪಡಿಸುವಂತ ಕಾರ್ಯಕ್ರಮ ಮಾಡುವ ಜವಾಬ್ದಾರಿ ನಮ್ಮ ಎಲ್ಲ ಕಾರ್ಯಕರ್ತರಿಂದ ಇದೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡುತ್ತಾ, ನಾನು ಪ್ರತಿ ಗ್ರಾಮ ಗ್ರಾಮಗಳಿಗೆ ಹೋಗುವಾಗ ನಾನು ಒಂದೇ ವಿನಂತಿ ಮಾಡ್ತಾ ಇದ್ದೇನೆ, ಪ್ರತಿ ಬೂತಲ್ಲಿ ಕೂಡ ನನಗೆ ಎಷ್ಟು ಮತ ಸಿಕ್ಕಿಲ್ಲ ಅದರ ಹೆಚ್ಚಿನ ಮತಗಳನ್ನ ನಾವು ಈ ಸಲ ಕೊಟ್ಟು ಖಂಡಿತವಾಗಿ ಅವರನ್ನು ಗೆಲ್ಲಿಸಿದಲ್ಲಿ ಮಾತ್ರ ನನಗೆ ಅದರಿಂದ ಸಮಾಧಾನ ಎಂಬ ಮಾತನ್ನು ನಾನು ಪ್ರತಿ ಬೂತ್ ಬೂತಲ್ಲಿ ಹೇಳ್ತಾ ಇದ್ದೇವೆ. ಅದರಿಂದ ಖಂಡಿತವಾಗಿಯೂ ಉತ್ತಮ ಸ್ಪಂದನೆ ಜನರಿಂದ ಸಿಗ್ತಾ ಇದೆ ಪ್ರತಿಯೊಬ್ಬರಿಗೆ. ಯಾಕಂದ್ರೆ ನರೇಂದ್ರ ಮೋದಿಜಿಯವರು ಇಷ್ಟಿಷ್ಟು ಸಣ್ಣ ಮಕ್ಕಳಿಗೂ ಕೂಡ ಪರಿಚಯ. ಇತ್ತೀಚೆಗೆ ನಮ್ಮನೆಯಲ್ಲಿ ಕೂಡ ಒಂದು ಮಗು ಒಂದು ಇಂಟರ್ನೆಟ್ ಒಂದು ನ್ಯೂಸ್ ಕೊಡ್ತಾರೆ, ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದ ಮಕ್ಕಳು ಎಲ್ಲರಿಗೆ ನರೇಂದ್ರ ಮೋದಿಜಿ ಹೀರೋ ಮತ್ತು ಹಿಂದುತ್ವ ಅವರ ಆದ್ಯತೆ ಅಂತ. ಈ ಒಂದು ಹತ್ತು ವರ್ಷದಿಂದ ಇನ್ನು ಇಪ್ಪತ್ತೈದು ವರ್ಷ ಭಾರತೀಯ ಜನತಾ ಪಕ್ಷ ನಿರಂತರವಾಗಿ ಆಡಳಿತವನ್ನು ದೇಶಕ್ಕೆ ಮಾಡ್ತಾರೆ ಅಂತ ನಮ್ಮ ಹಿರಿಯ ಪೊಲಿಟಿಕಲ್ ಅನಲೈಸರ್ ಆಗಿರು ಎಲ್ಲ ಈ ಒಂದು ಚಿಂತನೆ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಎಲೆಕ್ಷನ್ ಅಲ್ಲಿ ನಾವು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವ ಮುಖಾಂತರ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸುವ ಮುಖಾಂತರ ಈ ಸಲದ ಅವರ ಆಶಯ ಏನಿದೆ ನಾನೂರು ಸ್ಥಾನಕ್ಕಿಂತ ಹೆಚ್ಚು ದೊರಕಬೇಕು ಅಂತ. ಅದನ್ನ ನಾವೆಲ್ಲ ಪೂರೈಸುವಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡುವ. ಈ ದಿವಸ ಕೂಡ ಕಮ್ಮಿ ಏನಲ್ಲ, ಆರು ದಿವಸ ಬಹಳಷ್ಟು ಪರಿವರ್ತನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ನಿರಂತರವಾಗಿ ನೀವೆಲ್ಲರೂ ಕೆಲಸ ಮಾಡಿ ಹೆಚ್ಚಿನ ಮತಗಳನ್ನು ಸಿಗುವ ಹಾಗೆ ಮಾಡಿ ಬ್ರಿಜೇಶ್ ಚೌಟ ಅವರು ಕೂಡ ಮುಂದಿನ ಈ ಒಂದು ನಮ್ಮ ಸಂಸದರ ಆಯ್ಕೆ ಮಾಡಿ ನಮ್ಮ ದೇಶದ ನಮ್ಮ ಪ್ರಧಾನಿಯ ಕೈಯನ್ನು ಬಲಪಡಿಸಿ ಅಂತ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.